ಎಲ್ಲ ಕೇಳುಗರಿಗೂ ವೀಕ್ಷಕರಿಗೂ ಹೃತ್ಪೂರ್ವಕವಾದಂಥ ನಮಸ್ಕಾರ ಹಾಗೂ ಸ್ವಾಗತ. ಇದು ಡಾಕ್ಟರ್ SL ಭೈರಪ್ಪನವರನ್ನ ಕುರಿತ ಎರಡನೇ ಕಂತು. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ 2011ರಲ್ಲಿ ಡಾಕ್ಟರ್ ಭೈರಪ್ಪನವ್ರಿಗೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಬಂತು. ಕನ್ನಡಕ್ಕೆ ಬಂದಂತಹ ಪ್ರಥಮ ಪ್ರಶಸ್ತಿ ಅದು. ಅದಕ್ಕೆ ಮೊದಲು ಬೇರೆ ಪ್ರಶಸ್ತಿಗಳು ಅಂದರೆ ಈ ಜ್ಞಾನಪೀಠ ಇತ್ಯಾದಿಗಳೆಲ್ಲ ಅನೇಕ ಬಂದಿದ್ವು. ಸುಮಾರು ಆಗಸ್ಟ್ ಅಂತ ಕಾಣುತ್ತೆ, 2011ರಲ್ಲಿ ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಘೋಷಣೆ ಆಯಿತು. ಇದಾದ ನಂತರ ಒಂದು 2-3 ತಿಂಗಳಿಗೇನೋ ಡಾಕ್ಟರ್ ಚಂದ್ರಶೇಖರ್ ಕಂಬಾರರಿಗೆ ಜ್ಞಾನಪೀಠ ಪ್ರಶಸ್ತಿನೂ ಬಂತು. ಅದು 8ನೇ ಪ್ರಶಸ್ತಿ ಆಗಿತ್ತು. ಕರ್ನಾಟಕ ಸರ್ಕಾರ ತಕ್ಷಣ ಅವರನ್ನು ಸನ್ಮಾನ ಮಾಡಿಬಿಡ್ತು. ಅಂದರೆ ಮೊದಲು ಸರಸ್ವತಿ ಸನ್ಮಾನ ಬಂದಿತ್ತು ಡಾಕ್ಟರ್ ಭೈರಪ್ಪನವ್ರಿಗೆ, ಅದಾದಮೇಲೆ ಕಂಬಾರರಿಗೆ ಬಂತು ಜ್ಞಾನಪೀಠ. ಆದರೆ ಸರ್ಕಾರ ಕಂಬಾರರನ್ನು ಆಗಲೇ ಸನ್ಮಾನ ಮಾಡಿಬಿಡ್ತು. ನಾನು ಇದೇನಿದು ವಿಚಿತ್ರ, ಈ ಸರ್ಕಾರದ್ದು ನಡವಳಿಕೆನೇ ಯಾಕೋ ವಿಶೇಷವಾಗಿದೆಯಲ್ಲ ಅಂತ ಹೇಳಿ ಮೊದಲ ಬಾರಿಗೆ ಸರಸ್ವತಿ ಸಮ್ಮಾನ ಪಡೆದಂತಹ, ಮೊದಲು ಪಡೆದಂತಹ ಭೈರಪ್ಪನವರನ್ನು ಸನ್ಮಾನಿಸಲಿಲ್ಲ ಯಾಕೆ ಅಂತ ಕೇಳೋದಕ್ಕೆ ನಾನು ನಮ್ಮ ಮಂತ್ರಿಗಳ ಹತ್ರ ಹೋದೆ. ಆಗ ಇದ್ದಿದ್ದು BJP ಸರ್ಕಾರ, ನಾನು ಕೂಡ MLC ಆಗಿದ್ದೆ. ಅದರಿಂದ ಸುಲಭವಾಗಿ ಮಂತ್ರಿಗಳನ್ನು ಹೋಗಿ ನೋಡಿ ಎಲ್ಲನೂ ಹೇಳಿದೆ, ಸರ್ ಈ ಥರ ಎಲ್ಲ ಆಗಿದೆ ನೋಡಿ, ಸರಸ್ವತಿ ಸಮ್ಮಾನ ಮೊದಲನೇ ಬಾರಿಗೆ ಬಂದಿದೆ, ಅದರಿಂದ ನಾವು ಸರ್ಕಾರದ ವತಿಯಿಂದ ಡಾಕ್ಟರ್ ಭೈರಪ್ಪನವರನ್ನು, ಅದು ಹೆಸರಾಂತ ಕಾದಂಬರಿಕಾರವರು, ಪ್ಯಾನ್ ಇಂಡಿಯನ್ ಅಂತ ಹೇಳಿದ್ರೆ ಇವತ್ತಿನ ಕಾಲಕ್ಕೆ ಅವರೇ, ಅವ್ರಿಗೆ ಸನ್ಮಾನ ಮಾಡಬೇಕಾಗಿತ್ತು ಅಂತ ನಾನು ಹೇಳಿದೆ. ಎಲ್ಲ ಹೇಳಿದ ನಂತರ ಅವರು ಬಹಳ ಕೂಲಾಗಿ ಒಂದು ಮಾತು ಹೇಳಿದ್ರು, ಅಲ್ಲ ನೀವು ಸಾವಿರಾರು ವರ್ಷಗಳಿಂದ ನಮ್ಮನ್ನು ತುಳಿದಿದ್ದೀರಲ್ಲ ಅಂತ ಹೇಳಿದ್ರು. ನನಗೆ ತಕ್ಷಣಕ್ಕೆ ಅವರ ಮಾತು ಅರ್ಥ ಆಗಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಿಗೆ ಅದು ಫ್ಲ್ಯಾಶ್ ಆಯಿತು. ಏನಂದರೆ ಭೈರಪ್ಪನವರು ಬ್ರಾಹ್ಮಣರು, ಕಂಬಾರರು ಬ್ರಾಹ್ಮಣೇತರರು, ಎಲ್ಲರನ್ನು ತುಳಿದಿರುವಂಥ ಭೈರಪ್ಪನವರ ಜಾತಿಗೆ ಭೈರಪ್ಪನವ್ರಿಗೆ ಯಾತಕ್ಕೆ ಮಾಡಬೇಕು, ಅವ್ರಿಗೇನೋ ಸರ್ಕಾರದಿಂದ ಸನ್ಮಾನ ಮಾಡಬೇಕಾಗಿಲ್ಲ ಅನ್ನೋ ಒಂದು ಅರ್ಥ ಅವರ ಮಾತಿನಲ್ಲಿ ಸ್ಪಷ್ಟ ಆಗೋಯ್ತು. ನನಗೆ ನಿಜವಾಗ್ಲೂ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗಲಿಲ್ಲ, ಅವಾಕ್ಕಾಗ್ಬಿಟ್ಟಿದ್ದೆ ನಾನು. ಅದಾದ ಮೇಲೆ ನಾನು ಅವನ ದಂಗಾಗಿ ಹೋಗಿರುವಂಥ ನಾನು ಒಂದು ಮಾತು ಹೇಳಿದೆ, ಸರ್ ಆ ಮಂತ್ರಿಯ ಹೆಸರನ್ನು ನಾನು ಹೇಳೋದಿಲ್ಲ ಸರ್, ನೀವು ಭೈರಪ್ಪನವರು ಬ್ರಾಹ್ಮಣರಾಗಿ ಏನು ಸಿರಿ ಸಂಪತ್ತು ಸೂರೆ ಹೊಡ್ಕೊಂಡಿದ್ದಾರೆ, ಯಾವ ರೀತಿ ಅವರು ಮೇಲ್ ಬಂದರು ಅನ್ನೋದನ್ನು ತಿಳಿಬೇಕಾದ್ರೆ ನೀವು ಅವರ ಆತ್ಮಕಥೆ ಭಿತ್ತಿಯನ್ನು ಓದಬೇಕು ಅಂತ ಹೇಳಿ, ಅದನ್ನು ಓದಿದ್ಮೇಲೆ ಬಹುಶಃ ನೀವು ಈ ನಿಮ್ಮ ಅಭಿಪ್ರಾಯವನ್ನು ಬದಲಾಯಿಸ್ಕೊಳ್ತೀರಾ ಅಂತ ಹೇಳ್ತಾ ತುಂಬ ಬೇಸರದಿಂದ ಹೊರಗೆ ಬಂದ್ಬಿಟ್ಟೆ.
ಅದಾದಮೇಲೆ ನಾನು ಇದೇ ಮಾತನ್ನು ಆವಾಗ ಮಿನಿಸ್ಟರ್ ಆಗಿದ್ದಂತಹ ಸುರೇಶ್ ಕುಮಾರ್ ಅವ್ರಿಗೂ ಕೂಡ ಹೇಳಿದೆ. ಅವರು ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು. ಅವರು ಕೂಡ ತುಂಬ ಗಂಭೀರವಾಗಿ ತಗೊಂಡು ಉಳಿದ ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ಸರ್ಕಾರದ ವತಿಯಿಂದ ಭೈರಪ್ಪನವ್ರಿಗೆ ಸನ್ಮಾನ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದರು. ಅಂತೂ ಒಂದು ದಿನ ನಿಗದಿ ಆಯಿತು, ಭೈರಪ್ಪನವ್ರಿಗೆ ಸನ್ಮಾನ ಆಯಿತು. ಆವಾಗ ಕನ್ನಡ ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿಗಳು ಸ್ವಾಗತ ಭಾಷಣ ಮಾಡಿದ್ರು. ಭೈರಪ್ಪನವರ ಯಥಾ ಪ್ರಕಾರ ಗುಣಗಾನ ಮಾಡಿದ್ರು. ನಂತರ ಅವರೊಂದು ಮಾತು ಹೇಳಿದ್ರು ಕೊನೆಯಲ್ಲಿ ಉಪಸಂಹಾರ ಮಾಡ್ತಾ, ನಮ್ಮ ಹೆಮ್ಮೆಯ ಸಾಹಿತಿಗಳು ಅಂತ ಹೇಳಿದ್ರು. ಅವರ ಮಾತು ಕೇಳಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ತುಂಬಿ ತುಳುಕ್ತಾ ಇದ್ದಂಥ ಸುಮಾರು 1000 ಜನ ಗೊಳ್ಳಂತ ನಕ್ಬಿಟ್ರು. ಯಾಕೆ ನಕ್ಕರು ಅಂತ ಕೂಡ ಪಾಪ ನಮ್ಮ ಇಲಾಖೆಯ ಕಾರ್ಯದರ್ಶಿಗಳಿಗೆ ಅರ್ಥವಾಯ್ತೋ ಇಲ್ವೋ ಗೊತ್ತಿಲ್ಲ. ಅವರು ಪ್ರಾಯಶಃ ನನ್ನ ಮಾತಿನ ವೈಖರಿಯನ್ನು ಕೇಳಿ ಅವರೆಲ್ಲ ಸಂತೋಷಪಟ್ಟಿದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ನೋಡಿ, ನಮ್ಮ ಕನ್ನಡದ ಕರ್ಮ ಹೇಗಿದೆ ಅಂದರೆ, ಕನ್ನಡ ಸಂಸ್ಕೃತಿಯ ಇಲಾಖೆಯ ನಾಲಿಗೆಯೇ ಇಷ್ಟು ಶುದ್ಧವಾಗಿದ್ದರೆ ಇನ್ನು ಉಳಿದವರ ಪಾಡೇನು? ಅಲ್ಲ, ಕನ್ನಡದಲ್ಲಿ ಎಮ್ಮೆ ಹೆಮ್ಮೆ ಅಂತ ಎರಡು ಬೇರೆ ಬೇರೆ ಪದಗಳಿದೆ, ಬೇರೆ ಬೇರೆ ಅರ್ಥಗಳಲ್ಲಿ ಅದನ್ನು ಬಳಸ್ತಾರೆ ಅನ್ನೋದು ಕೂಡ ಇವ್ರಿಗೆ ಗೊತ್ತಾಗದಿದ್ರೆ ಏನು ಮಾಡೋದು? ಈಗಂತೂ ದಿನವೂ ಅದನ್ನು ನೋಡ್ತಾನೆ ಇದ್ದೀವಿ, ಯಾರಿಗೂ ಕೂಡ ಇದ್ರ ಬಗ್ಗೆ ಗಮನನೇ ಇಲ್ಲ. ಅದನ್ನು ಯಾರಾದರೂ ಹೇಳಿದ್ರೆ ಅವರನ್ನೇ ಕೆಟ್ಟ ಕೆಟ್ಟದಾಗಿ ಮಾತಾಡ್ಬಿಡ್ತಾರೆ. ಒಟ್ಟಿನಲ್ಲಿ ಲೆಸ್ ಸೆಡ್ the better ಅನ್ನುವಂಥ ವರ್ಗಕ್ಕೆ ಸೇರುವಂಥ ವಿಚಾರ ಇದು ಬಿಡಿ. ನನಗೆ ಯಾಕೋ ಈ ಸರ್ಕಾರಿ ಸನ್ಮಾನ ತೃಪ್ತಿ ತರಲಿಲ್ಲ. ಅದಕ್ಕೆ ಇನ್ನೊಂದು ಅದ್ಧೂರಿ ಸಮಾರಂಭ ಏರ್ಪಡಿಸ್ಕೊಂಡ್ವಿ. ನಾನು ಅಭಿನಂದನ ಸಮಿತಿ ಅಂತ, ಭೈರಪ್ಪ ಅಭಿನಂದನ ಸಮಿತಿ ಅಂತ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ಎಲ್ಲರನ್ನು ಸೇರಿಸ್ಕೊಂಡು ಅವರ ಸಾಹಿತ್ಯ ವಿಚಾರ ವಿಮರ್ಶೆ ಚರ್ಚೆ ಆಗುವಂತೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದು ಮಲ್ಲೇಶ್ವರದಲ್ಲಿ ಮಾಡಿದ್ವಿ. ಆವಾಗ ಮಲ್ಲೇಶ್ವರದ MLA ಆಗಿದ್ದಂತಹ Dr. CN Ashwath Narayan ಅವರು ಈ ನಮ್ಮ ಸಮಿತಿಗೆ ಸದಸ್ಯರು ಆಗಿ ತುಂಬ ಒಳ್ಳೆ ಕೆಲಸ ಮಾಡಿದ್ರು, ಸಹಕಾರ ನೀಡಿದ್ರು. ನಿಮ್ಮೆಲ್ಲರಲ್ಲೂ ಕೂಡ ತುಂಬ ಸಂತೋಷದಿಂದ ಹಂಚ್ಕೊಳ್ಬೇಕಾದಂತಹ ಒಂದು ವಿಚಾರ ಅಂತ ಹೇಳಿದ್ರೆ, ಮೊದಲ ಬಾರಿಗೆ ಭೈರಪ್ಪನವರಿಗೆ ಮಲ್ಲೇಶ್ವರದಲ್ಲಿ ಮೆರವಣಿಗೆಯನ್ನೇ ಮಾಡಿಸ್ಬಿಟ್ವಿ. ನೋಡಿ, ಸಾಹಿತ್ಯ ಪಟುಗಳಿಗೆ ಯಾರು ಕೂಡ ಮೆರವಣಿಗೆ ಮಾಡಿಸೋಲ್ಲ, ಆದರೆ ಭೈರಪ್ಪನವ್ರಿಗೆ ನಾವು ಮಾಡಿಸಿದ್ವಿ. ಅಭೂತಪೂರ್ವವಾದಂತಹ ಕಾರ್ಯಕ್ರಮ ಇದು. ಆವತ್ತು ನೋಡಿ, ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ಪೂರ್ಣ ಸಹಕಾರ ಸಹಾಯ ನಮಗೆ ಒದಗಿ ಬಂತು. ಇದು ಒಂದು. ಇನ್ನೊಂದು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಕೂಡ ಏರ್ಪಡಿಸಿದ್ವಿ. ನಮಗೆ ಎಲ್ಲ ಗೊತ್ತಿರೋ ಹಾಗೆ ಭೈರಪ್ಪನವರು ಭಾರತದ ವಿಖ್ಯಾತ ಸಾಹಿತಿಯಾಗಿದ್ದರು.
ಭಾರತದ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಭಾಷೆಗಳಲ್ಲೂ ಅನೇಕ ಅವರ ಕೃತಿಗಳು ಭಾಷಾಂತರವಾಗಿದೆ. ಹಾಗಾಗಿ ಪ್ಯಾನ್ ಇಂಡಿಯಾ ಒಂದು ಕಾದಂಬರಿಕಾರರು, ನಾವೆಲಿಸ್ಟ್ ಅಂತ ಹೇಳಿದ್ರೆ ಭೈರಪ್ಪನವರೇ. ಅದಕ್ಕೋಸ್ಕರ ನಾನು ಕಲ್ಕತ್ತಾ, ದೆಹಲಿ, ಮಹಾರಾಷ್ಟ್ರ, ಆಂಧ್ರ, ಬೆಂಗಳೂರು, ಕರ್ನಾಟಕದ ಬೇರೆ ಪ್ರದೇಶಗಳು ಇದೆಲ್ಲದಿಂದ ವಿದ್ವಾಂಸರನ್ನು ಕರೆಸಿ 8 ಜನ ವಿದ್ವಾಂಸರು ಪ್ರಬಂಧವನ್ನು ಮಂಡಿಸಿ ಒಟ್ಟು ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣ ಆಗೋ ಹಾಗೆ ನೋಡಿಕೊಂಡ್ರು. ಭೈರಪ್ಪನವರು ಎಲ್ಲವನ್ನು ಸಾಂಗವಾಗಿ ಕುಳಿತು ಕೇಳಿದ್ರು. ಅವ್ರಿಗೆ ಬಹಳ ಸಂತೋಷ ಆಯಿತು. ಮೆರವಣಿಗೆಗಿಂತ ಅವರ ಸಾಹಿತ್ಯ ಚರ್ಚೆ ಆಗಿದ್ದು ಅವರಿಗೆ ಬಹಳ ಇಷ್ಟ ಆಯಿತು. ನನಗೆ ಅದು ತುಂಬ ಸಮಾಧಾನ ತಂತು. ಭೈರಪ್ಪನವ್ರ ಬಗ್ಗೆ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇರ್ತೀವಿ ಸಾಮಾನ್ಯವಾಗಿ. ಆದರೆ ತುಂಬ ಜನ ಬರದೇ ಇರೋರಿಗೆ, ಅಂದರೆ ಆ ಕಾರ್ಯಕ್ರಮಗಳಲ್ಲಿ ಬರದೇ ಇರೋರಿಗೆ ಭೈರಪ್ಪನವರ ಕಿರುಪರಿಚಯನಾದರೂ ಆಗಬೇಕು ಅಂಥೇಳಿ 2 ಸಣ್ಣ ಪುಸ್ತಿಕೆಗಳನ್ನು ಈ ಸಂದರ್ಭದಲ್ಲಿ ತಂದ್ವಿ. ಅಂದರೆ ಅವರಿಗೆ ಸರಸ್ವತಿ ಸನ್ಮಾನ ಆದಾಗ ಒಂದು ಕನ್ನಡದಲ್ಲಿ, ಇನ್ನೊಂದು ಇಂಗ್ಲೀಷ್ನಲ್ಲಿ. ಕನ್ನಡದಲ್ಲಿ ಪೂರ್ತಿ ಭೈರಪ್ಪನವರ ಕೃತಿಗಳು, ಅವರಿಗೆ ಬಂದಿರುವಂತಹ ಪ್ರಶಸ್ತಿಗಳು, ಅದರ ಜೊತೆಗೆ ಅವರದ ಒಂದು ಸಣ್ಣ ಪರಿಚಯ ಇಷ್ಟನ್ನು ಸೇರಿಸಿ ಅದನ್ನು ಡಾಕ್ಟರ್ ಪ್ರಧಾನ್ ಗುರುದತ್ತರು ತುಂಬ ಕಡಿಮೆ ಸಮಯದಲ್ಲೇ ರಚಿಸಿಕೊಟ್ರು. ಇಂಗ್ಲೀಷ್ನಲ್ಲಿ ಕೇವಲ 10 ದಿನಗಳಲ್ಲಿ ಅವರ ಸಾಹಿತ್ಯ ಅಭಿಮಾನಿಗಳಾದಂತಹ ಶ್ರೀ HS Srinath Shastri ಅನ್ನೋರು ಬರ್ಕೊಟ್ರು. ಈ ಎರಡೂ ಪುಸ್ತಕಗಳನ್ನು ಆ ಸಂದರ್ಭದಲ್ಲೇ ಬಿಡುಗಡೆ ಮಾಡಿ ಆವತ್ತಿನ ದಿವಸ ಬಂದಂಥವ್ರಿಗೆಲ್ಲರಿಗೂ ಕೂಡ ಈ ಪುಸ್ತಕಗಳನ್ನು ಹಂಚಿದ್ವಿ. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಭೈರಪ್ಪನವರು ಏನು, ಅವರ ಸಾಹಿತ್ಯ ಸೇವೆ ಎಂಥದ್ದು ಅನ್ನೋದು ಒಂದು ಸಣ್ಣ ಪರಿಚಯನಾದರೂ ಆಗಲಿ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಈ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಸರ್ಕಾರ 5 ಲಕ್ಷ ಹಣ ಕೊಟ್ಟಿತು. ಅದೆಲ್ಲ ಗೊತ್ತೇ ಇದೆ ನಿಮಗೆ. ಅನೇಕ ಬಾರಿ ಭೈರಪ್ಪನವರು ಹೀಗೆ ಸರ್ಕಾರದಿಂದ ಬೇರೆ ಕಡೆಗಳಿಂದ ಬಂದಂಥ ಹಣವನ್ನು ಅಲ್ಲಲ್ಲಿ ಹಾಗಾಗೆ ವಾಪಸ್ ಕೊಟ್ಬಿಡ್ತಾ ಇದ್ರು. ಅಲ್ಲೂ ಕೂಡ ಏನು ಮಾಡಿದ್ರು ಅವರು ಅಂತ ಹೇಳಿದ್ರೆ, ಆ ಹಣವನ್ನು ಕನ್ನಡ ಮಾಧ್ಯಮದಲ್ಲಿ ಓದುವಂತಹ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಹಿಂತಿರುಗಿಸಿದ್ರು. ಅವರು ಈ 5 ಲಕ್ಷಕ್ಕೆ ಒಬ್ಬ ವಿದ್ಯಾರ್ಥಿಗೆ 2,000 ಕೊಟ್ಟರೆ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕಿ ಇನ್ನೊಂದು 5-10 ಸಾವಿರ ವಿದ್ಯಾರ್ಥಿಗಳಿಗೆ ನೀವೆಷ್ಟು ಕೊಡಬೇಕಾಗುತ್ತೆ ಅನ್ನೋದನ್ನು ಕೂಡ ಎಲ್ಲದನ್ನು ಕ್ಯಾಲ್ಕುಲೇಟ್ ಮಾಡಿಬಿಟ್ಟಿದ್ದೇನೆ, ಇಷ್ಟು ಮಾಡಿ ಅಂತ ಹೇಳಿ ಅಲ್ಲಿ ಎಲ್ಲರ ಮುಂದೆ ತಮಗೆ ಸರ್ಕಾರ ಕೊಟ್ಟಂತಹ 5 ಲಕ್ಷ ರೂಪಾಯಿಯ ಚೆಕ್ಕನ್ನು ಹಾಗೆಯೇ ಹಿಂತಿರುಗಿಸ್ಬಿಟ್ರು. ಇದು ಅನೇಕ ಬಾರಿ ಅವರು ಮಾಡಿದ್ದಾರೆ. ನಾನು ನಂತರ ಪರಿಷತ್ನಲ್ಲಿ ಇದ್ರ ಬಗ್ಗೆ ಎಷ್ಟೋ ಬಾರಿ ಪ್ರಶ್ನೆ ಕೇಳಿದ್ದೆ. ಅಂದರೆ ಭೈರಪ್ಪನವ್ರು ವಾಪಸ್ ಕೊಟ್ರಲ್ಲ, ಈ ಎಜುಕೇಷನ್ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ, ಆ ಸಿಬ್ಬಂದಿಗಳಿಗೆ ಇದರ ವಿಷಯ ಅರ್ಥವಾಗಿದೆಯಾ, ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ, ಇತ್ಯಾದಿ ಇತ್ಯಾದಿ ಅನೇಕ ಬಾರಿ ಪ್ರಶ್ನೋತ್ತರ ಸಂದರ್ಭದಲ್ಲಿ ನಾನು ಕೇಳಿದ್ದು ಉಂಟು. ಆದರೆ ಖಂಡಿತ ಸರ್ಕಾರದಿಂದ ಇಂಥ ಕೆಲಸಗಳು ಆಗೋದಿಲ್ಲ ಅನ್ನೋದು ನನಗೆ ಸ್ಪಷ್ಟ ಆಗೋಯ್ತು. ಯಾಕೆ ಅಂದರೆ ಹೊಸತನ, ಕೆಲಸದಲ್ಲಿ ಚುರುಕು ಇವೆಲ್ಲ ಖಂಡಿತ ನಮ್ಮ ಸರ್ಕಾರಿ ಸಿಬ್ಬಂದಿಯ ಕೋಶಗಳಲ್ಲಿ ಇರೋದೇ ಇಲ್ಲ. ಭೈರಪ್ಪನವರ ಸನ್ಮಾನದ ಇಡುಗಂಟು ಹೊಳೆಯಲ್ಲಿ ಹುಣಸೆ ಹಣ್ಣು ತೇದಂಗೆ ಆಗೋಯ್ತು, ವ್ಯರ್ಥವಾಗಿ ಹೋಯ್ತು, ಯಾರಿಗೂ ಇಲ್ಲದೆ ಹೋಯ್ತು. ಬದಲಾಗಿ ನಾನು ಒಮ್ಮೆ ಒಂದ್ಸತಿ ಭೈರಪ್ಪನವ್ರಿಗೆ ಅನೇಕ ಬಾರಿ ಅವರ ಜೊತೆ ಮಾತಾಡಿದಾಗ ಹೇಳಿದ್ದೆ, ಸರ್ ಈ ಹಣನ ನಮ್ಮಂಥವರ ಸಹಕಾರ ತಗೊಂಡು ನೀವು ನಿಮ್ಮ ಊರಿನ ಸುತ್ತಮುತ್ತ ಇರುವಂತಹ ಎಲ್ಲ ಶಾಲೆಯ ಮಕ್ಕಳಿಗೆ, ಅದರಲ್ಲೂ ಕನ್ನಡ ಮಾಧ್ಯಮದಲ್ಲಿ ಓದ್ತಾ ಇರೋರಿಗೆ 1,000ನೋ 2,000ನೋ ನಿಮ್ಗೆ ಇಷ್ಟ ಬಂದಷ್ಟು ಅವರನ್ನ ಶಾಲೆಗಳಿಗೆ ಹೋಗಿ ಆ ಮಕ್ಕಳಿಗೆ ಕೊಡಿಸ್ಬೋದಾಗಿತ್ತು. ಆವಾಗ ತುಂಬ ಸಾರ್ಥಕವಾಗ್ತಾ ಇತ್ತು ಅಂತ ಕೂಡ ನಾನು ಅವರಿಗೆ ಹೇಳಿದ್ದೆ. ಏನು ಮಾಡೋದು, ಎಲ್ಲ ಆಗೋಗಿತ್ತಲ್ಲ, ಸುಮ್ಮನೆ ನನ್ನ ಮಾತು ಕೇಳಿ ನಕ್ಕಿದ್ರಷ್ಟೆ. ಈ ಪ್ರಸಂಗಗಳಲ್ಲೆಲ್ಲ ನಮಗೆ ಒಂದು ಮಾತು ಸ್ಪಷ್ಟ ಆಗತ್ತೆ, ಏನಂದ್ರೆ ಭೈರಪ್ಪನವರ ತೀವ್ರವಾದಂತಹ ಕನ್ನಡಾಭಿಮಾನ. ಅದನ್ನ ಬರೀ ಅಭಿಮಾನ ಅಂತ ಹೇಳಿದ್ರೆ ಅದೊಂಥರ ಒಣಕಲ್ ಶಬ್ದ ಆಗತ್ತೆ, ಒಂಥರ ಪ್ರಾಣ ಅವ್ರಿಗೆ. ನಾನು ಬನಾರಸಲ್ಲಿ ನಾವಿದ್ದಾಗ ಈ ಸಂಸ್ಕೃತಿ ಇಲಾಖೆಯ ಒಂದು ದೊಡ್ಡ ಮೀಟಿಂಗ್ ಆಗಿತ್ತು. ಆವಾಗ 3 ದಿವಸ ಒಟ್ಟೊಟ್ಟಿಗೆ ಪಕ್ಕ ಪಕ್ಕದ ರೂಮುಗಳಲ್ಲೇ ಇದ್ದು ಊಟ ಮಾಡೋವಾಗ ಹೊರಗಡೆ ಹೋಗೋವಾಗೆಲ್ಲ ಮಾತಾಡುವಂಥ ಅವಕಾಶ ಸಿಗ್ತಾ ಇತ್ತು. ಆವಾಗ ನಾನು ಒಂದು ಮಾತು ಕೇಳಿದ್ದೆ, ಏನಂದರೆ, ಸರ್ ನಿಮ್ಮಲ್ಲಿ ಕನ್ನಡ ಅಂದರೆ ಇಷ್ಟೊಂದು ಅಭಿಮಾನ ಇದೆಯಲ್ಲ, ಇಷ್ಟು ಆಸಕ್ತಿ ಇದೆ, ನಿಮ್ಮ ಮನೇಲಿ ಎಲ್ಲರೂ ಕನ್ನಡ ಮಾತಾಡ್ತಾರಾ ಮಕ್ಕಳು ಎಲ್ಲರೂ ಅಂತ ಕೇಳಿದ್ದೆ. ಅದಕ್ಕೆ ಅವ್ರು ಹೇಳಿದ್ರು, ಮಕ್ಕಳು ಮಾತಾಡ್ತಾರೆ, ಆದರೆ ಆ ಮೊಮ್ಮಕ್ಕಳು ಅಂತಿದಾರಲ್ಲ ಅವರು ಪರಸ್ಪರ ಇಂಗ್ಲೀಷಲ್ಲಿ ಮಾತಾಡ್ಕೋತಾರೆ ನೋಡಿ, ಕನ್ನಡ ನಿಜವಾಗ್ಲೂ ಮುಂದಕ್ಕೆ ಉಳಿಯುತ್ತೋ ಇಲ್ವೋ ಅಂತ ನನಗೆ ಒಂದು ಸಂದೇಹ ಅಂತಂದರು. ಇನ್ನು ಮೇರು ಸಾಹಿತಿ Dr. SL ಭೈರಪ್ಪನವ್ರ ಬಗ್ಗೆ ನಾನು ಹೇಳಲೇಬೇಕಾಗಿರುವಂತಹ ಇನ್ನೊಂದು ವಿಚಾರ ಇದೆ. ಅದು ಉತ್ತರಾಖಂಡದ ಬಗ್ಗೆ. ಹಿಂದೇನೂ ನಾನು ಹೇಳಿದ್ದೆ, ಇದರ ಬಗ್ಗೆ ಪ್ರತ್ಯೇಕವಾಗಿ ನಾನು ಮಾತಾಡ್ತೀನಿ ಅಂತ. ಅದನ್ನು ಮುಂದಿನ ಕಂತಿನಲ್ಲಿ ಖಂಡಿತ ಒಂದು ವಿಶಾಲವಾದಂತಹ ದೃಷ್ಟಿಯಿಂದ ನೋಡಿ ಮಾತಾಡ್ತೀನಿ. ನಮಸ್ಕಾರ.